ಹಲೋ ನಮಸ್ಕಾರ. ನ್ಯಾಷನಲ್ ಅಲ್ಲ ಇಂಟರ್ನ್ಯಾಷನಲ್ ಟಾಕ್ಸಿಕ್ ಎನ್ನುವ ಸಿನಿಮಾ ಹಾಗೆ ಮ್ಯಾಕ್ಸ್ ಸಿನಿಮಾದ ಎರಡನೇ ಭಾಗದ ಕುರಿತು ಅಪ್ಡೇಟ್ ಕೊಟ್ಟ ಸುದೀಪ್ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋ ಭಾಗದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಇನ್ನು ನವೀನ್ ಪ್ರಮುಖ ಪಾತ್ರದಲ್ಲಿ ನಟಿಸಿ ಹೊಸದಾಗಿ ತಯಾರಾಗಿರುವ ಕನ್ನಡ ಚಿತ್ರವಾಗಿದೆ ನೋಡಿದವರು ಏನಂತಾರೆ ಎನ್ನುವ ಸಿನಿಮಾ. ಜನವರಿ ತಿಂಗಳ ಕೊನೆಯಲ್ಲಿ ಈ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಇದೀಗ ಸಿನಿಮಾದ ಮೊದಲ ಹಾಡನ್ನು ರಿಲೀಸ್ ಮಾಡಿದ್ದಾರೆ ಸಿನಿಮಾ ತಂಡ. ಇನ್ನು ಹೊಸದಾಗಿ ತಮಿಳಿನಿಂದ ತಯಾರಾಗ್ತಾ ಇರುವ ಧನುಷ್ ನಿರ್ದೇಶನದಲ್ಲಿ ಧನುಷ್ ಅಭಿನಯದ ಚಿತ್ರವಾಗಿದೆ ಇಡ್ಲಿ ಕಡೆ ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ನಿತ್ಯ ಮೇನನ್ ನಾಯಕಿ ನಟಿಯಾಗಿ ನಟಿಸಿದ್ದು, ಇದೀಗ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಅನ್ನು ನಾಳೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಹೊಸದಾಗಿ ತಮಿಳಿನಲ್ಲಿ ಇತ್ತೀಚೆಗೆ ದೊಡ್ಡ ಸದ್ದನ್ನು ಮಾಡಿದ್ದ ಒಂದು ಸೀಕ್ವೆಲ್ ಚಿತ್ರವಾಗಿತ್ತು ಡೆಮೋನ್ ಕಾಲೋನಿ ಸಿನಿಮಾದ ಎರಡನೇ ಭಾಗ. ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದಿತ್ತು ಚಿತ್ರವು ಥಿಯೇಟರ್ಗಳಲ್ಲಿ. ಸಿನಿಮಾವನ್ನು ಅಜಯ್ ಜ್ಞಾನಮುತ್ತು ಎನ್ನುವವರು ನಿರ್ದೇಶನ ಮಾಡಿದ್ದು, ಇದೀಗ ಸಿನಿಮಾದ ಮೂರನೇ ಭಾಗ ಬರಲಿದೆ. ಸಿನಿಮಾದ ಮೂರನೇ ಭಾಗದ ಪ್ರೀ ಪ್ರೊಡಕ್ಷನ್ ಕೆಲಸಗಳನ್ನು ನಿರ್ದೇಶಕರು ಇದೀಗ ಆರಂಭ ಮಾಡಿದ್ದಾರೆ. ಸಿನಿಮಾದ ಹೆಚ್ಚಿನ ಅಪ್ಡೇಟ್ ಎಲ್ಲ ಮುಂದಿನ ದಿನಗಳಲ್ಲಿ ಸಿನಿಮಾ ತಂಡದ ಕಡೆಯಿಂದಲೇ ದೊರಕಲಿದೆ. ಕನ್ನಡದಿಂದ ಹೊಸದಾಗಿ ತಯಾರಾಗ್ತಾ ಇರುವ ಒಂದು ಚಿಕ್ಕ ಚಿತ್ರವಾಗಿದೆ #ParuParvathi ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ದೀಪಿಕಾ ದಾಸ್ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು, ಇದೀಗ ಸಿನಿಮಾದ ಟೀಸರ್ ಅನ್ನು ನಾಳೆ ಬೆಳಿಗ್ಗೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಹೊಸದಾಗಿ ಕಳೆದ ವರ್ಷವೇ ಅನೌನ್ಸ್ಮೆಂಟ್ ಆಗಿದ್ದ ಚಿತ್ರವಾಗಿತ್ತು ಕಿಚ್ಚ ಸುದೀಪ್ ಅವರ ಅಕ್ಕನ ಮಗ ಸಂಚಿತ್ ಸಂಜಯ್ ಅಭಿನಯದ ಜಿಮ್ಮಿ ಎನ್ನುವ ಸಿನಿಮಾ. ಈ ಸಿನಿಮಾವನ್ನು ಅವರೇ ನಿರ್ದೇಶನ ಮಾಡಲಿದ್ದಾರೆ ಎನ್ನುವುದನ್ನು ಕೂಡ ಕನ್ಫರ್ಮ್ ಮಾಡಿದ್ರು. ಆ ಸಂದರ್ಭದಲ್ಲಿ ಅವರಿಗೆ ಜೂನಿಯರ್ ಕಿಚ್ಚ ಅಂತ ಕರೆಸಿಕೊಳ್ಳಲಾಗಿತ್ತು. ಸಿನಿಮಾದ ಅನೌನ್ಸ್ಮೆಂಟ್ ಆದಲ್ಲಿಂದ ಸಿನಿಮಾದ ಅಪ್ಡೇಟೇ ದೊರಕಿರಲಿಲ್ಲ. ಸಿನಿಮಾದಲ್ಲಿ ಹೀರೋ ಕೂಡ ಅವರೇ ಆಗ್ತಾ ಇದ್ರು, ನಿರ್ದೇಶನ ಕೂಡ ಅವರೇ ಮಾಡ್ತಾ ಇದ್ರು. ಆದರೆ ಇದೀಗ ಈ ಪ್ರಾಜೆಕ್ಟ್ ನಿಲ್ಲಿಸಲಾಗಿದೆ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಈ ಸಿನಿಮಾವು ಬರ್ತಾ ಇಲ್ಲ ಎನ್ನುವ ಹೊಸದಾದ ರೂಮರ್ಗಳು ಇದೀಗ ಕೇಳಿ ಬರ್ತಾ ಇದೆ. ಈ ಕುರಿತು ಚಿತ್ರತಂಡದ ಕಡೆಯಿಂದ ಕನ್ಫರ್ಮ್ ಆಗಿಲ್ಲ. ತೆಲುಗು ನಟ ರಾಮ್ ಚರಣ್ ಅವರ ಈ ಸಂಕ್ರಾಂತಿ ಪ್ರಯುಕ್ತ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಚಿತ್ರವಾಗಿದೆ ಇಂಡಿಯನ್ ಸಿನಿಮಾದ ಎರಡನೇ ಭಾಗದ ಬಳಿಕ ಶಂಕರ್ ನಿರ್ದೇಶನ ಮಾಡಿರುವ ಗೇಮ್ ಚೇಂಜರ್ ಎನ್ನುವ ಸಿನಿಮಾ. ಇದೀಗ ಈ ಸಿನಿಮಾವು ದೊಡ್ಡ ಮಟ್ಟಿನ ರಿಲೀಸೇ ಈ ಸಂಕ್ರಾಂತಿ ಪ್ರಯುಕ್ತ ನಡೆಸ್ತಾ ಇದ್ದು, ಕರ್ನಾಟಕದಾದ್ಯಂತ ಸಿನಿಮಾದ ಕನ್ನಡ ವರ್ಷನ್ ಕೂಡ ಇದೀಗ ರಿಲೀಸ್ ಆಗಲಿದೆ. ಸಿನಿಮಾವನ್ನು ಕರ್ನಾಟಕದಾದ್ಯಂತ ಕುಮಾರ್ ಫಿಲ್ಮ್ಸ್ ಅವರು ವಿತರಣೆ ಮಾಡ್ತಾ ಇದ್ದು, ಈ ಸಿನಿಮಾದ ಕನ್ನಡ ಡಬ್ಬಿಂಗ್ ಕೆಲಸಗಳು ಮುಕ್ತಾಯಗೊಂಡಿದೆ. ಆದ್ದರಿಂದಲೇ ಒಂದೊಳ್ಳೆ ಸ್ಕ್ರೀನ್ ಕೌಂಟ್ನಲ್ಲಿ ಸಿನಿಮಾದ ಕನ್ನಡ ಡಬ್ಬಿಂಗ್ ಅನ್ನು ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು. ಈ ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಎಸ್ ತಮನ್ ಅವರು ಮಾಡಿದ್ದಾರೆ. ಇನ್ನು ಹೊಸದಾಗಿ ಉಪೇಂದ್ರ ಅವರ ಥಿಯೇಟರ್ಗೆ ರಿಲೀಸ್ ಆಗಿರುವ ಚಿತ್ರವಾಗಿದೆ UI ಎನ್ನುವ ಸಿನಿಮಾ. UI ಎನ್ನುವ ಸಿನಿಮಾ ಒಳ್ಳೆಯ ಕಲೆಕ್ಷನ್ ಹಾಗೆ ರೆಸ್ಪಾನ್ಸ್ ಅನ್ನೇ ಥಿಯೇಟರ್ಗಳಲ್ಲಿ ಪಡೆದುಕೊಳ್ತಾ ಇದ್ದು, ಸಿನಿಮಾಕ್ಕೆ ಪ್ಯಾನ್ ಇಂಡಿಯಾ ಮಟ್ಟದಲ್ಲಂತೂ ಅಷ್ಟು ದೊಡ್ಡ ಸದ್ದನ್ನು ಮಾಡಲು ಸಾಧ್ಯವಾಗ್ತಾ ಇಲ್ಲ. ಆದರೆ ಕರ್ನಾಟಕದಲ್ಲಿ ಒಳ್ಳೆಯ ಗಳಿಕೆಯನ್ನೇ ಕಾಣ್ತಾ ಇದೆ UI ಎನ್ನುವ ಸಿನಿಮಾ. ಸಿನಿಮಾಕ್ಕೆ ಬಜೆಟ್ ಎನ್ನುವುದು ಸಿನಿಮಾ ತಂಡದ ಕಡೆಯಿಂದ ಕನ್ಫರ್ಮ್ ಆಗಿಲ್ಲ. ಸಿನಿಮಾವು ಇದೀಗ ಥಿಯೇಟರ್ಗೆ ರಿಲೀಸ್ ಆದ 10 ದಿವಸಗಳಲ್ಲಿ 32 ಕೋಟಿ 50 ಲಕ್ಷ ಕಲೆಕ್ಷನ್ ಅನ್ನು ಮಾಡ್ತಾ ಇದೆ. ಸಿನಿಮಾವು ಸಕ್ಸಸ್ ಅನ್ನು ಕಂಡಿದೆ ಅಂತಿದ್ದಾರೆ ನಿರ್ದೇಶಕರು ಹಾಗೆ ಉಪೇಂದ್ರ. ಆದರೆ ಸಿನಿಮಾವು ನಿಜಕ್ಕೂ ಸಕ್ಸಸ್ ಅನ್ನು ಕಂಡಿತ್ತಾ ಎನ್ನುವುದು ಸಿನಿಮಾ ತಂಡಕ್ಕೆ ಮಾತ್ರ ಗೊತ್ತು. ಸದ್ಯಕ್ಕೆ ಸಿನಿಮಾ ತಂಡವು ಹಲವಾರು ಕಡೆಯಲ್ಲಿ ಸಕ್ಸಸ್ ಮೀಟ್ ಅನ್ನು ಕೂಡ ಮಾಡ್ತಿದ್ದಾರೆ. ಇನ್ನು ಈ ವರ್ಷ ರಿಲೀಸ್ ಆಗಿರುವ ಕನ್ನಡ ಸಿನಿಮಾ ರಂಗಗಳ ಪಟ್ಟಿಗೆ ಮೊದಲ 50 ಕೋಟಿ ಕ್ಲಬ್ ಸೇರಲಿರುವ ಚಿತ್ರವಾಗಿದೆ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾ. ಮ್ಯಾಕ್ಸ್ ಎನ್ನುವ ಸಿನಿಮಾವು ಈಗಾಗಲೇ ಕರ್ನಾಟಕ ಬಾಕ್ಸ್ ಆಫೀಸ್ನಲ್ಲಿ 40 ಕೋಟಿ ಗಳಿಕೆಯನ್ನು ದಾಟಿದ್ದು, ಸಿನಿಮಾವು 50 ಕೋಟಿ ಗಡಿಯನ್ನು ದಾಟಲಿದೆ. ಇದೀಗ ಮ್ಯಾಕ್ಸ್ ಎನ್ನುವ ಸಿನಿಮಾಕ್ಕೆ ಪ್ರೀಕಲ್ ಹಾಗೆ ಸ್ವೀಕಲ್ ಕಥೆಯನ್ನು ನಿರ್ದೇಶಕರಾಗಿರುವ ವಿಜಯ್ ಕಾರ್ತಿಕೇಯ ಅವರು ಈಗಾಗಲೇ ಹೆಣೆದಿದ್ದಾರೆ. ಮ್ಯಾಕ್ಸ್ ಎನ್ನುವ ಸಿನಿಮಾ ಒಂದು ರಾತ್ರಿ ನಡೆಯುವ ಕಥೆಯಾಗಿರುವುದರಿಂದ ಅದಕ್ಕೆ ಸ್ವೀಕಲ್ ಬೇಕಾದರೆ ಪ್ರೀಕಲ್ ಬೇಕಾದರೆ ಎರಡೂ ಕೂಡ ಬರಬಹುದು ಎನ್ನುವುದನ್ನು ವಿಜಯ್ ಕಾರ್ತಿಕೇಯ ಅವರು ತಿಳಿಸಿದ್ರು. ಇದೀಗ ಈ ಕುರಿತು ಸುದೀಪ್ ಅವರು ಕೂಡ ಕನ್ಫರ್ಮ್ ಮಾಡಿದ್ದು, ಬೇಕಾದರೆ ಮ್ಯಾಕ್ಸ್ ಸಿನಿಮಾದ ಎರಡನೇ ಭಾಗ ಮಾಡುವುದಕ್ಕೆ ತಯಾರಿದ್ದೇವೆ ಎನ್ನುವುದನ್ನು ಕೂಡ ತಿಳಿಸಿದ್ದಾರೆ. ಅದು ಅಲ್ಲದೆ ನಿರ್ದೇಶಕರು ಎರಡನೇ ಭಾಗ ಮಾಡುವುದರಲ್ಲಿ ಉತ್ಸುಕರಾಗಿದ್ದಾರೆ ಎನ್ನುವುದನ್ನು ಕೂಡ ತಿಳಿಸಿದ್ದಾರೆ. ಆದ್ದರಿಂದಲೇ ಮ್ಯಾಕ್ಸ್ ಸಿನಿಮಾದ ಎರಡನೇ ಭಾಗವನ್ನು ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು. ಸಿನಿಮಾವು ದೊಡ್ಡ ರೆಸ್ಪಾನ್ಸ್ ಅನ್ನು ಪಡೆದಿರುವುದರಿಂದ ಮ್ಯಾಕ್ಸ್ ಚಿತ್ರಕ್ಕೆ ಎರಡನೇ ಭಾಗ ಬರುವುದಂತೂ ಬಹುತೇಕ ಫಿಕ್ಸ್. ಆದರೆ ಯಾವಾಗ ಬರುತ್ತೆ ಅನ್ನುವುದನ್ನು ಮಾತ್ರ ಕಾದು ನೋಡಬೇಕಾಗಿದೆ. ಯಾಕಂದರೆ ಕಿಚ್ಚ ಸುದೀಪ್ ಅವರು ಮುಂದಕ್ಕೆ ಬಿಲ್ಲರಂಗ ಭಾಷಾ ಎನ್ನುವ ಸಿನಿಮಾದ ಚಿತ್ರೀಕರಣ ಜನವರಿ ತಿಂಗಳಿನ ಕೊನೆಯಲ್ಲಿ ಆರಂಭಗೊಳ್ತಾ ಇದೆ. ಆ ಬಳಿಕ ಅವರಿಗೆ ಈ ಸಿನಿಮಾಕ್ಕಾಗಿ ಹಲವಾರು ದಿವಸದ ಶೂಟಿಂಗ್ ಬೇಕು. ಯಾಕಂದರೆ ಬಿಲ್ಲರಂಗ ಭಾಷಾ ಎನ್ನುವ ಸಿನಿಮಾವು ಎರಡು ಪಾರ್ಟ್ಗಳಾಗಿ ಬರ್ತಾ ಇದೆ. ಇನ್ನು ಈ ವರ್ಷ ಯಾವುದೇ ಕನ್ನಡ ಸಿನಿಮಾಗಳು ದೊಡ್ಡ ಮಟ್ಟಿನ ಸದ್ದನ್ನು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಮಾಡಲು ಸಾಧ್ಯವಾಗದೇ ಇದ್ರೂ ಕೂಡ ಮುಂದಿನ ವರ್ಷ ಹಲವಾರು ಪ್ಯಾನ್ ಇಂಡಿಯಾ ಸಿನಿಮಾಗಳೇ ಕನ್ನಡ ಸಿನಿಮಾ ರಂಗದಿಂದ ಬರ್ತಾ ಇದೆ. ಅದು ಅಲ್ಲದೆ ಇದೀಗ ಪ್ಯಾನ್ ಇಂಡಿಯಾ ಸಿನಿಮಾದ ಬದಲು ಒಂದು ಪ್ಯಾನ್ ವರ್ಲ್ಡ್ ಸಿನಿಮಾವೇ ತಯಾರಾಗ್ತಾ ಇದೆ. ಅದುವೇ ನಮ್ಮ ಯಶ್ ಅಭಿನಯದ ಟಾಕ್ಸಿಕ್ ಎನ್ನುವ ಸಿನಿಮಾ. ಮಲಯಾಳಂ ನಿರ್ದೇಶಕಿ ಗೀತು ಮೋಹನ್ ದಾಸ್ ಅವರು ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇದ್ದು, ಕೆವಿಎನ್ ಪ್ರೊಡಕ್ಷನ್ಸ್ ಆಗಿ ಯಶ್ ಅವರ ನಿರ್ಮಾಣ ಸಂಸ್ಥೆಯು ಸೇರಿಕೊಂಡು ಸಿನಿಮಾವನ್ನು ನಿರ್ಮಾಣ ಮಾಡ್ತಿದ್ದಾರೆ. ಸಿನಿಮಾದ ಚಿತ್ರೀಕರಣ ಇದೀಗ ದೊಡ್ಡ ಮಟ್ಟಿನಲ್ಲೇ ನಡೀತಾ ಇದೆ. ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಈ ಬರುವ ಜನವರಿ 8ಕ್ಕೆ ರಿಲೀಸ್ ಆಗುವ ಎಲ್ಲ ಸಾಧ್ಯತೆಗಳಿವೆ. ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಯನತಾರ, ಕಿಯಾರಾ ಅಡ್ವಾಣಿ, ಹುಮಾ ಖುರೇಷಿ ಹಾಗೆ ಬ್ರಿಟನ್ ನಟರು ಸೇರಿದಂತೆ ಒಂದು ದೊಡ್ಡ ತಾರಾಗಣವೇ ಇದೆ. ಸಿನಿಮಾ ಒಂದು ಗ್ಲೋಬಲ್ ಪ್ರಾಜೆಕ್ಟ್ ಆಗಿದೆ. ಅಂದರೆ ಸಿನಿಮಾದ ರಿಲೀಸ್ ನಡೆಯುವಾಗ ಕನ್ನಡ ಸೇರಿದಂತೆ ಭಾರತದ 5 ಭಾಷೆಗಳು ಮಾತ್ರವಲ್ಲದೆ ವಿಶ್ವದಾದ್ಯಂತ ಇಂಗ್ಲಿಷ್ ಸೇರಿ ಹಲವಾರು ಭಾಷೆಗಳಲ್ಲಿ ರಿಲೀಸ್ ಆಗಲಿದೆ. ಇದೀಗ ಈ ಸಿನಿಮಾವನ್ನು ದೊಡ್ಡ ಮಟ್ಟಿನ ರಿಲೀಸ್ಗೆ ಪ್ಲಾನ್ ಅನ್ನು ಮಾಡಿಕೊಂಡಿರುವ ಸಿನಿಮಾ ತಂಡವು ಈ ಸಿನಿಮಾವನ್ನು ವಿಶ್ವದಾದ್ಯಂತ ವಿತರಣೆ ಮಾಡಲು ದೊಡ್ಡ ನಿರ್ಮಾಣ ಸಂಸ್ಥೆಯಾಗಿರುವ 20th century studios ಎನ್ನುವ ನಿರ್ಮಾಣ ಸಂಸ್ಥೆಗೆ ಇದೀಗ ಸಿನಿಮಾ ತಂಡವು ಅಪ್ರೋಚ್ ಮಾಡ್ತಿದ್ದಾರೆ. ಈ ಕುರಿತು ಅವರ ಕಡೆಯಲ್ಲಿ ಮಾತುಕತೆಗಳು ನಡೀತಾ ಇದ್ದು, ಎಲ್ಲಾದರೂ ಓಕೆ ಅಂದರೆ ಪ್ಯಾನ್ ಇಂಡಿಯಾ ಬದಲು ಪ್ಯಾನ್ ವರ್ಲ್ಡ್ ರಿಲೀಸ್ ಆಗುವುದರಲ್ಲಿ ಡೌಟೇ ಇಲ್ಲ. ಮುಂದಿನ ವರ್ಷ ಕನ್ನಡದಿಂದ 1,000 ಕೋಟಿ ಸಿನಿಮಾವನ್ನಾದರೂ ಎಕ್ಸ್ಪೆಕ್ಟ್ ಮಾಡಬಹುದು. ಟಾಕ್ಸಿಕ್ ಎನ್ನುವ ಸಿನಿಮಾವು 2025ರ ಡಿಸೆಂಬರ್ ತಿಂಗಳಿನಲ್ಲಿ ಥಿಯೇಟರ್ಗೆ ರಿಲೀಸ್ ಮಾಡಲು ತಯಾರಿಯಲ್ಲಿದ್ದಾರೆ ಚಿತ್ರತಂಡ. ಆದರೆ ಯಾವಾಗ ರಿಲೀಸ್ ಆಗುತ್ತೆ ಎನ್ನುವುದರ ಎಕ್ಸಾಕ್ಟ್ ಡೇಟ್ ಸಿನಿಮಾ ತಂಡದ ಕಡೆಯಿಂದ ಇದುವರೆಗೂ ಲಾಕ್ ಆಗಿಲ್ಲ. ಇನ್ನು ವಿಡುದಲೈ ಸಿನಿಮಾದ ಎರಡನೇ ಭಾಗ ಆದ ಬಳಿಕ ದೊಡ್ಡ ಸಕ್ಸಸ್ ಅನ್ನು ಕಂಡ ಬಳಿಕ ನಿರ್ದೇಶಕ ವೆಟ್ರಿಮಾರನ್ ಅವರ ಮುಂದಕ್ಕೆ ತಯಾರಾಗ್ತಾ ಇರುವ ಚಿತ್ರವಾಗಿದೆ ತಮಿಳು ನಟ ಸೂರ್ಯ ಅವರ ವಾಡಿವಾಸಲ್ ಎನ್ನುವ ಸಿನಿಮಾ. ಸಿನಿಮಾದ ಚಿತ್ರೀಕರಣ 2025ರಲ್ಲೇ ಆರಂಭಗೊಳ್ತಾ ಇದ್ದು, ಹಲವಾರು ವರ್ಷಗಳ ಹಿಂದೆ ಈ ಸಿನಿಮಾದ ಅನೌನ್ಸ್ಮೆಂಟ್ ಆಗಿತ್ತು. ಆದರೆ ಸಿನಿಮಾದ ಚಿತ್ರೀಕರಣ ನಡೆದಿರಲಿಲ್ಲ. ಇದೀಗ ಕೊನೆಗೂ ಕೂಡ ವಾಡಿವಾಸಲ್ ಎನ್ನುವ ಸಿನಿಮಾ ಬರ್ತಾ ಇದ್ದು, ಸಿನಿಮಾಕ್ಕೆ ಒಂದಾದರೆ ಸಿನಿಮಾವನ್ನು ತಯಾರು ಮಾಡುವ ವೇಳೆಗೆ ವೆಟ್ರಿಮಾರನ್ ಅವರು 3 ಭಾಗಗಳಾಗಿ ತಯಾರು ಮಾಡುವ ಚಾನ್ಸಸ್ಗಳಿವೆ ಎನ್ನುವ ರೂಮರ್ಗಳು ಇದೀಗ ಕೇಳಿ ಬರ್ತಾ ಇದೆ.
ಇನ್ನು ಕನ್ನಡದಲ್ಲಿ ಹಲವಾರು ಸಿನಿಮಾಗಳನ್ನು ನಿರ್ಮಾಣ ಮಾಡಿರುವ ಹಾಗೆಯೇ ಹಲವಾರು ಸಿನಿಮಾಗಳನ್ನು ವಿತರಣೆ ಮಾಡಿರುವ KRG studios ಅವರ ಕಡೆಯಿಂದ ನಾಳೆ ಒಂದು ಹೊಸದಾದ ಅಪ್ಡೇಟ್ ಬರ್ತಾ ಇದೆ. ಬಹುತೇಕ ಹೊಸದೊಂದು ಸಿನಿಮಾದ ಒಫಿಷಿಯಲ್ ಅನೌನ್ಸ್ಮೆಂಟ್ ನಾಳೆ ಬರುವ ಎಲ್ಲ ಸಾಧ್ಯತೆಗಳಿವೆ. ಇನ್ನು ಇವತ್ತು ಹೊಸ ವರ್ಷದ ಪ್ರಯುಕ್ತ ತಮಿಳು ನಟ ಅಜಿತ್ ಅವರ ವಿದಾಮುಯರ್ಚಿ ಎನ್ನುವ ಸಿನಿಮಾದ ಒಫಿಷಿಯಲ್ ಟ್ರೈಲರ್ ರಾತ್ರಿ 12 ಗಂಟೆಗೆ ರಿಲೀಸ್ ಆಗಲಿದೆ ಎನ್ನುವ ಅಪ್ಡೇಟ್ ಈಗಾಗಲೇ ಕೇಳಿ ಬಂದಿದೆ. ಆದರೆ ಸಿನಿಮಾ ತಂಡದ ಕಡೆಯಿಂದ ಯಾವುದೇ ಅಪ್ಡೇಟ್ ಇದುವರೆಗೂ ಒಫಿಷಿಯಲ್ ಆಗಿ ಬಂದಿಲ್ಲ. ಬಹುತೇಕ 12 ಗಂಟೆಗೆ ಸಿನಿಮಾದ ಅಪ್ಡೇಟ್ ರಿಲೀಸ್ ಆಗುವ ಎಲ್ಲ ಚಾನ್ಸಸ್ಗಳಿವೆ. ಅದು ಅಲ್ಲದೆ ತಮಿಳು ನಟ ತಲಪತಿ ವಿಜಯ್ ಅವರ ಕೆರಿಯರ್ನ ಕೊನೆಯ ಸಿನಿಮಾ 69ನೇ ಸಿನಿಮಾವನ್ನು ನಮ್ಮ ಕನ್ನಡದ ನಿರ್ಮಾಣ ಸಂಸ್ಥೆಯಾಗಿರುವ KVN productions ಅವರು ನಿರ್ಮಾಣ ಮಾಡ್ತಿದ್ದಾರೆ. ಈ ಸಿನಿಮಾದ ಅಪ್ಡೇಟ್ ಕೂಡ ಬರ್ತಾ ಇದೆ ಎನ್ನುವ ಮಾಹಿತಿಗಳು ಕೇಳಿ ಬಂದಿತ್ತು. ಆದರೆ ಯಾವುದೇ ಕನ್ಫರ್ಮ್ ಆಗಿರುವ ಮಾಹಿತಿಗಳು ಇದೀಗ ಕೇಳಿ ಬರ್ತಾ ಇಲ್ಲ. ಸಿನಿಮಾದ ಅಪ್ಡೇಟ್ ಟೈಟಲ್ ಟೀಸರ್ ಇವತ್ತು ರಾತ್ರಿ ರಿಲೀಸ್ ಆಗುವುದು ಡೌಟ್. ಸಿನಿಮಾದಲ್ಲಿ ಪೂಜಾ ಹೆಗ್ಡೆ ನಾಯಕಿ ನಟಿಯಾಗಿ ಕಾಣಿಸಿಕೊಳ್ತಾ ಇದ್ದು, ಸಿನಿಮಾದ ಅಪ್ಡೇಟ್ ಈ ಜನವರಿ ತಿಂಗಳಿನಲ್ಲಿ ಬರ್ತಾ ಇದೆ. ಇವತ್ತು ರಾತ್ರಿ ರಿಲೀಸ್ ಆಗುವುದು ಬಹುತೇಕ ಡೌಟ್. ಅದು ಅಲ್ಲದೆ ಸಿನಿಮಾದ 40% ಶೂಟಿಂಗ್ ಕೂಡ ಮುಕ್ತಾಯಗೊಂಡಿದೆ. ಜನವರಿ ಎರಡನೇ ವಾರದಲ್ಲಿ ಸಿನಿಮಾದ ಹೊಸದಾದ ಶೆಡ್ಯೂಲ್ ಕೂಡ ಆರಂಭಗೊಳ್ತಾ ಇದೆ. ಏಪ್ರಿಲ್ ತಿಂಗಳ ಒಳಗೆ ಶೂಟಿಂಗ್ ಮುಗಿಸಲು ಸಿನಿಮಾ ತಂಡವು ಪ್ಲಾನ್ ಅನ್ನು ಕೂಡ ಮಾಡಿಕೊಂಡಿದ್ದಾರೆ. ಅದು ಅಲ್ಲದೆ ಮಲಯಾಳಂನ ಪ್ಯಾನ್ ಇಂಡಿಯಾ ಸಿನಿಮಾವಾಗಿರುವ ಎಂಬುರಾನ್ ಎನ್ನುವ ಸಿನಿಮಾದ ಹೊಸದಾದ ಟೀಸರ್ ಇವತ್ತು ರಾತ್ರಿ ರಿಲೀಸ್ ಆಗಲಿದೆ ಎನ್ನುವ ಮಾಹಿತಿಗಳು ಕೂಡ ಕೇಳಿ ಬಂದಿತ್ತು. ಈ ಚಿತ್ರದ ಕಡೆ ಕೂಡ ಆ ರೀತಿಯೇ ಕಂಡು ಬರ್ತಾ ಇದ್ದು, ಯಾವುದೇ ಅಪ್ಡೇಟ್ ಕೂಡ ಸಿನಿಮಾ ತಂಡದ ಕಡೆಯಿಂದ ದೊರೆತಿರಲಿಲ್ಲ. ಸರ್ಪ್ರೈಸಿಂಗ್ ಆಗಿ ಸಿನಿಮಾ ತಂಡಗಳು ಈ ಸಿನಿಮಾಗಳ ಟೀಸರ್ ಅನ್ನು ಇವತ್ತು ರಾತ್ರಿ ರಿಲೀಸ್ ಮಾಡ್ತಾರಾ ಅನ್ನುವುದು ಕಾದು ನೋಡಬೇಕಾಗಿದೆ. ಇವಿಷ್ಟು ಇಂದಿನ ಸಿನಿಮಾ ಸುದ್ದಿಗಳು. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಮುಂದಿನ ವರ್ಷ ಸಿಗೋಣ.